Welcome back to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ ಕರಿ ಹಿಂಡಿನ ತೋರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಕೆಲವೇ ಇಂಗ್ರೀಡಿಯೆಂಟ್ಸ ಬಳಸ್ಕೊಂಡಿದ್ದೀನಿ. 1 ಸ್ಪೂನು ಮೆಂತ್ಯಕಾಳು, ಅಗಸೆ ಬೀಜ 2ರಿಂದ 5 ಟೇಬಲ್ ಸ್ಪೂನು ಹಾಗೂ ಸಾಸಿವೆ 6ರಿಂದ 8 ಟೇಬಲ್ ಸ್ಪೂನು. ಇದನ್ನು ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡ ನಂತರ 250 ಗ್ರಾಮ್ ಹಣ್ಣಾಗಿರೋ ಮೆಣಸಿನ್ಕಾಯಿ ಹಾಗೂ 3 ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಸ್ವಲ್ಪ ಬೇಕಿದ್ದಲ್ಲಿ ನೀರನ್ನು ಹಾಕೋಬಹುದು, ಹೆಚ್ಚು ಹಾಕ್ಕೊಳ್ಳೋದು ಬೇಡ. ಇದಕ್ಕೆ ನಾನು 4ರಿಂದ 5 ಟೇಬಲ್ ಸ್ಪೂನು ಉಪ್ಪು ಹಂತ ಹಂತವಾಗಿ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಅರಿಶಿನ, 1 ಸ್ಪೂನು ಬೆಲ್ಲ. ಬೆಲ್ಲ ಕೂಡ ನೋಡಿಕೊಂಡು ನಿಮಗೆ ರುಚಿಗೆ ತಕ್ಕಂತೆ ಹಾಕ್ಕೋಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯನ್ನು ಹಾಕ್ಕೋಬಹುದು. ಒಂದು 100ರಿಂದ 150 ml ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೋಬಹುದು. ಬಿಸಿ ಮಾಡಬೇಕಾದರೂ ಹಾಕ್ಕೋಬಹುದು ಅಥವಾ ಹಸಿ ಎಣ್ಣೆ ಆದರೂ ಹಾಕ್ಕೋಬಹುದು. ಇದನ್ನು ನಾನು ಬಿಸಿಲಿಗೆ ಒಂದು 2ರಿಂದ 3 ದಿನ ನಾನು ಇಡ್ತೀನಿ. ಇಟ್ಟ ನಂತರ ಘಮ ಘಮ ಒಂದು ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಹಿಂಡಿ. ಈ ಕರಿ ಹಿಂಡಿನ ಹೊರಗಡೆ ಬೇಕಾದರೂ ಇಟ್ಕೋಬಹುದು ಅಥವಾ ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೋಬಹುದು. ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗಲ್ಲ. ಪ್ರತಿ ಊಟಕ್ಕೂ ಇದು ಚೆನ್ನಾಗಿರುತ್ತೆ. ತುಂಬ ಖಾರ ಅನಿಸಿದ್ದಲ್ಲಿ ಇದಕ್ಕೆ ಮೊಸರು ಅಥವಾ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ತಿನ್ನಬಹುದು.
ಇದನ್ನು ಈ ಕರಿ ಹಿಂಡಿಯನ್ನು ನೀವು ಹಸಿ ಮೆಣಸಿನಕಾಯಿಯಲ್ಲಿ ಕೂಡ ಹಾಕೋಬಹುದು. ಚೆನ್ನಾಗಿ ಬಲ್ತಿರುವಂತಹ ಹಸಿ ಮೆಣಸಿನಕಾಯಿ ಅಥವಾ ಹಣ್ಣಾಗಿರುವಂತಹ ಮೆಣಸಿನಕಾಯಿಯಲ್ಲೂ ಕೂಡ ಮಾಡ್ಕೋಬಹುದು. ಇದಕ್ಕೆ ಸಾಸಿವೆ ಪ್ರಮಾಣವನ್ನು ಹೆಚ್ಚು ಹಾಕ್ಕೋಬೇಕು. ಮತ್ತು ಅಗಸೆ ಬೀಜವನ್ನು 2ರಿಂದ 3, 4 ಸ್ಪೂನ್ ಬೇಕಾದರೂ ಹಾಕ್ಕೋಬಹುದು. ಎಣ್ಣೆ ಹೆಚ್ಚು ಹಾಕಿದ್ದಲ್ಲಿ ಬೇಗ ಹಾಳಾಗಲ್ಲ ಇದು. ಇದಕ್ಕೆ ನಾವು ಯಾವುದೇ ತರಕಾರಿ ಬೇಕಾದರೂ ಹಾಕೋಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತರಕಾರಿಯನ್ನು ಹಾಕಿಬಿಟ್ಟು ಮಾಡುವಂತಹ ತರಕಾರಿ ಕರಿ ಹಿಂಡಿಯನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thanks for watching.